Star Trends ವೀಕ್ಷಕರೆಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾನು ಮಾತಾಡ್ತಾ ಇರೋ ವಿಷಯ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥದ್ದು. ಯಾಕಂದರೆ ತುಂಬ ಜನ ನನಗೆ ಕಮೆಂಟ್ಸಲ್ಲಿ ಕೇಳ್ತಿರ್ತೀರ, ಕೆಲವೊಂದು ಸಮಸ್ಯೆಗಳ ಬಗ್ಗೆ ಕೇಳ್ತಾ ಇರ್ತೀರಾ, ಕೆಲವೊಂದು ಪರಿಹಾರದ ಬಗ್ಗೆ ಕೇಳ್ತಾ ಇರ್ತೀರಾ. ಕೆಲವರು ನಮಗೆ ದುಡ್ಡು ಖರ್ಚು ಮಾಡೋದಕ್ಕಾಗಲ್ಲ, ಎಲ್ಲೂ ಬಂದು ಯಾರ ಹತ್ರನೂ ಜ್ಯೋತಿಷ್ಯ ಕೇಳೋವಂಥದ್ದು ಇರ್ಬೋದು, ಪರಿಹಾರ ಮಾಡ್ಕೊಳ್ಳೋವಂಥದ್ದು ಇರ್ಬೋದು, ಈ ರೀತಿಯಲ್ಲಿ ನಮ್ಗೆ ಆಗಲ್ಲ ಅನ್ನೋಂಥವ್ರು ಇರ್ತಾರೆ. ಅದಕ್ಕೋಸ್ಕರ ಎಷ್ಟೊಂದು ನಾನು ತುಂಬ ಕಮ್ಮಿ ಖರ್ಚಲ್ಲೇ ನೀವು remedies ಮಾಡ್ಕೊಳ್ಳೋವಂಥದ್ದು, ಅದರಲ್ಲಿ ಇಂಪ್ರೂವ್ಮೆಂಟ್ ಆಗುವಂಥದ್ದು ತುಂಬ ಹೇಳಿದ್ದೀನಿ. ಇವತ್ತು ನಾನು ಮಾತಾಡ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ತುಂಬ ಜನ ಕೇಳ್ತೀರಾ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇಲ್ಲ, ಹೋದ ವರ್ಷ ಚೆನ್ನಾಗಿತ್ತು, ಇವಾಗ ನಡೀತಾ ಇಲ್ಲ, ಆ ರೀತಿಯಲ್ಲಿ ಹೋದ ತಿಂಗಳು ಚೆನ್ನಾಗಿತ್ತು, ಈ ತಿಂಗಳಂತ ಬಿಸ್ನೆಸ್ ನಮ್ಗೆ ಆಗಲಿಲ್ಲ, ಈ ಥರ ಎಲ್ಲ ಕೇಳ್ತಿರ್ತೀರಾ. ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಏನು ಮಾಡಬೇಕು, ಬಿಸ್ನೆಸ್ಸಲ್ಲಿ ಲಾಭ ಬರೋದಕ್ಕೆ ಏನು ಮಾಡಬೇಕು ಅಂತ ಕೇಳ್ತಿರ್ತೀರ. ಯಾಕಂದರೆ ನೀವು ಮಾಡಿರೋಂಥ ಇನ್ವೆಸ್ಟ್ಮೆಂಟು ಸಾವಿರ ಒಂದು ಲೆಕ್ಕದಲ್ಲಿರ್ಬೋದು, ಲಕ್ಷ ಲೆಕ್ಕದಲ್ಲಿರ್ಬೋದು, ಬಟ್ ಬಿಸ್ನೆಸ್ ಆಗಲಿಲ್ಲ ಅಂತ ಬಂದಾಗ ಅದಕ್ಕೆ ಬಡ್ಡಿ ಕಟ್ಟುವಂಥದ್ದು ಇರ್ಬೋದು ಅಥವಾ ಹಣ ಕಳ್ಕೊಳ್ಳೋವಂಥದ್ದು ಇರ್ಬೋದು, ಎಂಥವ್ರಿಗೂ ನೋವಾಗುವಂಥದ್ದೇ. ಆ ರೀತಿಯಲ್ಲಿ ನೋಡೋದಾದ್ರೆ ಚಿಕ್ಕ ಒಂದು ಹೋಟೆಲ್ ಬಿಸ್ನೆಸ್ಸಿಂದ ಹಿಡಿದು ದೊಡ್ಡದೊಂದು ಏನಾದರೂ ನಿಮ್ದು ಯಾವುದೇ ಬಿಸ್ನೆಸ್ಗಳಿರ್ಬೋದು, ಬ್ಯೂಟಿ ಪಾರ್ಲರ್ಸ್ ಇರ್ಬೋದು, ಅಥವಾ ಯಾವುದೋ ಒಂದು ಫ್ಯಾಕ್ಟ್ರೀಸ್ ಇರ್ಬೋದು, ಯಾವುದೇ ಇರ್ಬೋದು, ನಿಮಗೆ ಬಿಸ್ನೆಸ್ ನಡೀತಾ ಇಲ್ಲ ಅಂತಂದರೆ ಇವತ್ತು ನಾನು ಹೇಳುವಂಥ ಪರಿಹಾರ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಈ ಒಂದು ಪರಿಹಾರ ನಿಮಗೆ ಧನ ಆಕರ್ಷಣೆ, ಜನ ಆಕರ್ಷಣೆ ಎರಡೂ ಆಗುತ್ತೆ. ಬಿಸ್ನೆಸ್ ಅಂತ ಬಂದಾಗ ದುಡ್ಡು ಬರಬೇಕು, ಜನರು ಬರಬೇಕು. ಯಾಕಂದರೆ ಜನ ಬಂದರೆ ಬಿಸ್ನೆಸ್ ಆಗುತ್ತೆ, ಜನ ಬಂದಾಗ ದುಡ್ಡು ಕೊಟ್ಟಾಗ ನಿಮ್ಗೆ ಏನಂದರೆ ಧನ ಬರೋವಂಥದ್ದಾಗುತ್ತೆ. ಅದರಿಂದ ಧನ ಆಕರ್ಷಣೆ ಇರ್ಬೋದು ಅಥವಾ ಜನ ಆಕರ್ಷಣೆ ಇರ್ಬೋದು, ಎರಡೂ ಆಗೋದಕ್ಕೆ ಒಂದು ಸಿಂಪಲ್ remedies ನಾನು ಇವತ್ತು ನಿಮ್ಗೆ ಹೇಳ್ಕೊಡ್ತೀನಿ. ಈ ರೀತಿಯಲ್ಲಿ ನಿಮ್ಗೆ ಯಾರು ತುಂಬ ಜನಕ್ಕೆ ಹೇಳಿರೋದಿಲ್ಲ, ಆ ರೀತಿಯಲ್ಲಿ ನಿಮಗೆ ಗೊತ್ತೂ ಇರೋದಿಲ್ಲ. ತುಂಬ ಜನ ಹಳೆ ಕಾಲದಿಂದ ಈ ಒಂದು ಪರಿಹಾರಗಳನ್ನ ಮಾಡ್ಕೊಂಬಂದಿರ್ತಾರೆ, ಕೆಲವರು ಗೊತ್ತಿರೋದಿಲ್ಲ, ಅವ್ರಿಗೆ ಇದನ್ನು ತಿಳಿಸುವಂಥದ್ದಾಗುತ್ತೆ. ಬಟ್ ಇವತ್ತು ನಾನು ಹೇಳ್ತಾ ಇರೋವಂಥ ಈ ಒಂದು ಪರಿಹಾರ ಬರೀ ನಿಮ್ಗೆ ಬಿಸ್ನೆಸ್ ಮಾತ್ರನೇ ಅಲ್ಲ, ಮನೆಯಲ್ಲಿ ಕೆಟ್ಟ ದೃಷ್ಟಿಗಳಿರ್ಬೋದು, ನೆಗೆಟಿವ್ ಎನರ್ಜಿಸ್ ಇರ್ಬೋದು, ಕಾಯಿಲೆಗಳಿರ್ಬೋದು, ಅನಾರೋಗ್ಯಗಳು ತುಂಬ ಇರುತ್ತೆ ಮನೆಗಳಲ್ಲಿ. ಆ ರೀತಿಯಲ್ಲಿ ಅನಾರೋಗ್ಯಕ್ಕೆ, ಮತ್ತು ಕೆಲವರಿಗೆ ಇನ್ಸೋಮ್ನಿಯಾ ಅಂತ ಹೇಳ್ತೀವಿ, ಅಂದರೆ ನಿದ್ದೆ ಬರದೇ ಇರುವಂಥದ್ದು ಅಂತ, ಅದಕ್ಕೂ ಪರಿಹಾರ ಇದರಲ್ಲೇ ಸಿಗುವಂಥದ್ದು. ಜೊತೆಗೆ ಮಕ್ಕಳು ಓದ್ತಿಲ್ಲ ಅಂತ ತುಂಬ ಜನ ಕೇಳ್ತಿರ್ತೀರ, ಅದಕ್ಕೂ ಕೂಡ ಇದೇ ಪರಿಹಾರ ಆಗುತ್ತೆ. ಅಂದರೆ ಒಂದು ಕಲ್ಲಲ್ಲಿ ಎರಡು ಅಕ್ಕಿ, ಎರಡು ಮಾವಿನಹಣ್ಣು ಅಥವಾ ಎರಡು ಅಕ್ಕಿ ಅಂತ ನಾವೇನು ಹೇಳ್ತೀವಿ, ಆ ರೀತಿ ಹೊಡೆಯೋ ರೀತಿಯಲ್ಲೇ ಇವತ್ತು ನಾನು ಹೇಳ್ತಿರೋ ಪರಿಹಾರ ಒಂದೇ ಒಂದು, ಅದು ಎಲ್ಲದಕ್ಕೂ ಯೂಸ್ ಆಗುವಂಥದ್ದಾಗುತ್ತೆ ಅಂತ ಅನ್ನುವಂಥದ್ದಾದರೆ ಇದು ಒಂದು ಕಲ್ಪವೃಕ್ಷ ಟೈಪು ಅಂತ ಹೇಳುವಂಥದ್ದು. ಅದೇ ರೀತಿಯಲ್ಲಿ ನ್ಯಾಚುರಲ್ ಸ್ಟೋನ್ ಅಂತ ಹೇಳುವಂಥದ್ದು. ಅಂದರೆ ಈ ಒಂದು ನ್ಯಾಚುರಲ್ ಆಗಿ ಸಿಗುವಂಥ ಈ ಸ್ಟೋನಿಂದ ನಮ್ಗೆ ಇಷ್ಟೆಲ್ಲ ಲಾಭಗಳಿದೆ ಅಂತ ಅನ್ನುವಂಥದ್ದು, ವಿದ್ಯೆ ಇರ್ಬೋದು, ಅನಾರೋಗ್ಯ, ಫೈನಾನ್ಷಿಯಲಿ ಇಂಪ್ರೂವ್ಮೆಂಟ್ಸ್ ಇರುವಂಥದ್ದು, ನನಗೆ ಹೇಳಿದೆ ಧನ ಆಕರ್ಷಣೆ ಜೊತೆಗೆ ಜನ ಆಕರ್ಷಣೆ ಅಂತ, ಆ ರೀತಿಯಲ್ಲಿ ಅನಾರೋಗ್ಯಕ್ಕೂ ಒಳ್ಳೆಯದಾಗುವಂಥದ್ದು. ಆ ರೀತಿಯಲ್ಲಿ ಮಕ್ಕಳು ಓದ್ತಿಲ್ಲ ಅಂತ ಕೆಲವರು ಹೇಳ್ತಿರ್ತೀರ, ಅವ್ರು ಕುತ್ಕೊಳ್ಳೋ ಅಂಥ ಟೇಬಲ್ ಮೇಲೂ ಕೂಡ ಇಡೋವಂಥದ್ದು. ಈ ರೀತಿಯಲ್ಲಿ ನಿಮಗೆ ತುಂಬ ಕಮ್ಮಿ ಖರ್ಚಲ್ಲಿ, ಅಂದರೆ ಕೆ ಜಿಗೆ ಇದು ಒಂದು 60 ರೂಪಾಯಿ, 50ರಿಂದ 60 ರೂಪಾಯಿ ಇರುತ್ತೆ. ನೀವು 1 kg ಅಥವಾ 2 kg ತಂದಿಟ್ಕೊಂಡ್ರೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಅಂದರೆ ನಿಮ್ಮ ವರ್ಕ್ ಸ್ಪೇಸ್ ಇರ್ಬೋದು, ಅಥವಾ ಮನೆ ಇರ್ಬೋದು, ಮಕ್ಕಳು ಒಂದು ಎಜುಕೇಷನ್ ಇದಿರುವ ಟೇಬಲ್ ಮೇಲೆ ಇಡೋವಂಥದ್ದು ಇರ್ಬೋದು, ಅಥವಾ ನೀವು ಮಲ್ಕೊಳ್ಳೋವಂಥ ಪಿಲ್ಲೋ ಕೆಳಗಡೆ ಇಟ್ಕೊಳ್ಳೋವಂಥದ್ದು, ನಿದ್ದೆ ಬರೋದಕ್ಕೆ ಎಲ್ಲದಕ್ಕೂ ಸಹಕಾರಿಯಾಗಿರುವಂಥ ಈ ಒಂದು ಪರಿಹಾರದ ಬಗ್ಗೆ ನಾನು ಮಾತಾಡ್ತಿರ್ತೀನಿ. ಇವತ್ತು ನಾನು ಹೇಳ್ತಾ ಇರೋದು ಯಾವುದಪ್ಪ ಪರಿಹಾರಪ್ಪ ಅಂತಂದರೆ, ಆಲಮ್ ಅಂತ ಹೇಳ್ತೀವಿ, ಫಿಟ್ಕರಿ ಅಂತ ಹೇಳ್ತೀವಿ, ಪಟಿಕ ಅಂತ ಹೇಳ್ತೀವಿ. ನಾನು ಮೊನ್ನೆ ಒಂದು ಯಾವುದೋ ವಿಡಿಯೋದಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದೆ. ಆ ರೀತಿಯಲ್ಲಿ ಇವತ್ತು ನಾನು ನಿಮ್ಗೆ ಅದನ್ನು ತೋರಿಸ್ಬೇಕು ಅಂತ ಕೂಡ ತಂದಿದ್ದೀನಿ. ನೋಡಿ, ಇದನ್ನು ಫಿಟ್ಕರಿ ಅಂತ ಹೇಳ್ತಾರೆ, ಆಲಮ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಪಟಿಕ ಅಂತ ಹೇಳ್ತಾರೆ. ಇದು ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅಥವಾ ಪೂಜಾ ಸ್ಟೋರ್ಸಲ್ಲಿ ಕೇಳಿದ್ರು ಕೂಡ ಸಿಗುತ್ತೆ ನಿಮಗೆ, ಅಥವಾ ಆನ್ಲೈನಲ್ಲಿ ನೀವು ಅಮೆಜಾನ್ನಲ್ಲಿ ಕೂಡ ತರಿಸ್ಕೋಬೋದು. ಇದ್ರ ಬಗ್ಗೆ ಮತ್ತೆ ಮತ್ತೆ ಕ್ವಶನ್ಸ್ ಕೇಳಬೇಡಿ, ಲಿಂಕ್ ಕೊಡಿ, ಅದೆಲ್ಲ ಏನು ಬೇಡ. ಆಲಮ್ ಅಂತ ಹೊಡೀರಿ, ನೀಟಾಗಿ ತೋರಿಸುತ್ತೆ. ನಿಮ್ಗೆ ಯಾವ್ದು ಬೇಕು ಆನ್ಲೈನಲ್ಲೇ ನೀವು ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಎಷ್ಟು ಬೇಕು ಅಷ್ಟನ್ನೇ ಕೂಡ ತರಿಸ್ಕೋಬೋದು. ಸೊ ಈ ಒಂದು ಸ್ಟೋನ್ ಏನಿದೆ ಇದು ತುಂಬ ನಮಗೆ ಹೆಲ್ಪ್ ಆಗುವಂಥದ್ದಾಗತ್ತೆ. ಈಗ ನಾನು ಏನೇನು ಹೇಳಿದೆ ಎಲ್ಲ problems ಗೂ ಇದೊಂದೇ solution ಅಂತ ಹೇಳುವಂಥದ್ದು. ಮನೇಲಿ ನೆಗೆಟಿವ್ ಎನರ್ಜಿ ಇರುತ್ತೆ ಅಂತ ತಿಳ್ಕೊಳ್ಳಿ. ನೆಗೆಟಿವ್ ಎನರ್ಜಿ ಇದ್ದಾಗ ಅದನ್ನು ನಾವು ಹೆಂಗೆ ತೆಗಿಬೇಕು ಅಂತಂದರೆ, ಈ ಒಂದು ಏನು ಪಟಿಕ ಅಂತ ಹೇಳ್ತೀವಿ, ಆಲಮ್ ಅಂತ ಹೇಳ್ತೀವಿ, ಇದನ್ನು ತರಿಸ್ಕೊಂಡಾಗ ನೀವೇನು ಮಾಡಿ, ಇದ್ರದ್ದೊಂದು ಪೀಸ್ನ ನೀವು ಕಟ್ ಮಾಡ್ಕೊಳ್ಳಿ, ಒಂದಿಷ್ಟು ದಪ್ಪ ಕಟ್ ಮಾಡಿಕೊಂಡು ಬಿಸಿನೀರಲ್ಲಿ ಸ್ವಲ್ಪ ನೀರು ಕಾಯಿಸ್ಬಿಟ್ಟು ಅದರಲ್ಲಿ ಆ ಕಲ್ಲು ಹಾಕ್ಬಿಟ್ಟು ಕರಗಿಸಿ ಆ ನೀರನ್ನ ಏನು ಮಾಡ್ಬೇಕು ನೀವು ಅಂದರೆ, ಅಮಾವಾಸ್ಯೆ ಹುಣ್ಣಿಮೆಗೆ ಅಥವಾ ಒಂದು 15-15 ದಿನಕ್ಕೆ ಆ ನೀರಲ್ಲಿ ಇದನ್ನೇನು ಕುದಿಸಿ ನೀವು ನೀರು ಮಾಡ್ಕೊಂಡಿರ್ತೀರ, ಆ ನೀರನ್ನ ಮಾಮೂಲಿ ನೆಲ ಒರೆಸೋ ನೀರು ಜೊತೆಗೆ ಸೇರಿಸ್ಕೊಂಡು ನೆಲ ಒರೆಸೋವಂಥದ್ದನ್ನು ಮಾಡಿದಾಗ ಮನೇಲಿರೋ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಆ ರೀತಿಯಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಮನೆಯ ಬಾಗಿಲು ಅಂದರೆ ಒಳಗಡೆ ಬರ್ತೀವಿ, ಬಾಗಿಲು ಹಿಂಗಿದೆ, ಒಳಗಡೆ ಬರ್ತೀವಿ ಅಂದಾಗ ಮೇಲ್ಗಡೆ ನಾವು ತೆಂಗಿನಕಾಯಿ ಕಟ್ಟುವಂಥದ್ದು ಇರ್ಬೋದು, ಅಥವಾ ಕುದುರೆ ಲಾಳ ಕಟ್ಟುವಂಥದ್ದು ಇರ್ಬೋದು, ಈ ರೀತಿ ಮಾಡ್ತಿರ್ತೀವಿ. ಆ ರೀತಿಯಲ್ಲೇ ಈ ಒಂದು ಆಲಮ್ ಅಂತ ಏನು ಹೇಳ್ತೀವಿ, ಈ ಒಂದು ಪಟಿಕ ಅಂತ ಏನು ಹೇಳ್ತೀವಿ, ಇದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ನೀಟಾಗಿ ಇಟ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ಕಟ್ಬಿಟ್ಟು ನೀವು ಅದನ್ನು ಬಾಗಿಲು ಒಳಗಡೆ ತಗ್ಲಾಕುವಂಥದ್ದನ್ನು ಮಾಡಿದಾಗ ನಿಮ್ಮ ಮನೆ ಒಳಗಡೆ ನೆಗೆಟಿವ್ ಎನರ್ಜಿ ಬರಲ್ಲ. ಯಾರಾದರೂ ನೆಗೆಟಿವ್ ಎನರ್ಜಿ ಇಟ್ಕೊಂಡು ಕಣ್ಣು ಹಾಕಕ್ಕೆ ಬರ್ತಾರೆ ನೋಡಿ, ಅಂಥವ್ರು ಒಳಗಡೆ ಬಂದರೂ ಕೂಡ ಅದು ಮನೆಯವರಿಗೆ ತಟ್ಟೋದಿಲ್ಲ. ಅಷ್ಟು ಒಂದು ಒಳ್ಳೆ ಕೆಲಸ ಇದು ಮಾಡುತ್ತೆ ಅಂತ ಹೇಳುವಂಥದ್ದು. ಈ ಒಂದು ಪಟಿಕ ಒಬ್ಬ ಮನುಷ್ಯನಿಗೆ ಎಲ್ಲೆಲ್ಲೆಲ್ಲ ಎಷ್ಟು ಹೆಲ್ಪ್ ಮಾಡುತ್ತೆ ಅಂದರೆ ಅಷ್ಟು ಹೆಲ್ಪ್ ಮಾಡುತ್ತೆ. ಕೆಲವ್ರಿಗೆ ಏನಪ್ಪ ಅಂದರೆ ಈ ಆಹಾರ ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ, ಅಂದರೆ ನಮ್ಮ ಒಂದು ಆಹಾರ ಏನಿರುತ್ತೆ ಅದನ್ನು ನಾವು ಕ್ಲೆನ್ಸ್ ಮಾಡ್ಕೊಳ್ಳೋವಂಥದ್ದು ಅಂತ. ಆ ರೀತಿಯಲ್ಲಿ ಅನಾರೋಗ್ಯ ಅಂತ ನಾನು ಹೇಳಿದೆ. ಆರೋಗ್ಯ ತುಂಬ ಚೆನ್ನಾಗಿರಲ್ಲ ಯಾರ ಅಂತ ತುಂಬ ಜನಕ್ಕೆ, ವಯಸ್ಸಾಗಿರೋರು ಇರ್ಬೋದು, ಮನೇಲಿ ಬೇರೆ ಯಾರಿಗೂ ಆರೋಗ್ಯ ಸಮಸ್ಯೆಗಳಿರುತ್ತೆ ಅಂತಂದರೂ ಕೂಡ ಈ ಒಂದು ಪಟಿಕದ ಏನು ಕಲ್ಲಿರುತ್ತೆ ಸ್ವಲ್ಪ ಕಟ್ ಮಾಡ್ಕೊಂಡು ನೀವು ಸ್ನಾನ ಮಾಡುವಂಥ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಿದಾಗ ಅನಾರೋಗ್ಯಗಳು ಕೂಡ ಹೋಗುವಂಥದ್ದಾಗತ್ತೆ. ಅದೇ ರೀತಿಯಲ್ಲಿ ನಿಮಗೆ ಏನಾದರೂ ಯಾರಾದರೂ ಮಾಟ ಮಂತ್ರಗಳಿರ್ಬೋದು, ನೆಗೆಟಿವ್ ಎನರ್ಜಿ ಇರ್ಬೋದು, ಕಣ್ದೃಷ್ಟಿ ಹಾಕಿರುವಂಥದ್ದು ಇರ್ಬೋದು, ಆ ರೀತಿ ಏನಾದರೂ ಮಾಡಿದರೂ ಕೂಡ ಈ ಒಂದು ಪೀಸ್ ಹಾಕ್ಕೊಂಡು ನೀವು ಸ್ನಾನ ಮಾಡೋ ನೀರಲ್ಲಿ ಸ್ನಾನ ಮಾಡಿದಾಗ ಇದೆಲ್ಲ ಹೋಗುತ್ತೆ ಅಂತ ಹೇಳುವಂಥದ್ದು. ಎಷ್ಟು ಹೆಲ್ಪ್ಫುಲ್ ಆಗಿದೆ ಅಂತ ನೀವು ತಿಳ್ಕೊಂಡ್ರೆ ಇದು ಪ್ರತಿಯೊಬ್ಬರು ಯೂಸ್ ಮಾಡ್ತೀರಾ. ಇನ್ನು ನಾನೀಗ ಹೇಳ್ದೆ ಧನ ಆಕರ್ಷಣೆ ಇರ್ಬೋದು ಅಥವಾ ಜನಾಕರ್ಷಣೆ ಇರ್ಬೋದು, ಹೆಂಗಾಗತ್ತೆ ಅಂತ ಬಂದಾಗ ನಿಮ್ಮ ವರ್ಕಿಂಗ್ ಸ್ಪೇಸ್ ಅಂದರೆ ನಿಮ್ಮ ಆಫೀಸ್ ಇರ್ಬೋದು, ಫ್ಯಾಕ್ಟ್ರಿಗಳಿರ್ಬೋದು, ಹೋಟೆಲ್ಸ್ ಇರ್ಬೋದು, ಬ್ಯೂಟಿ ಪಾರ್ಲರ್ಸ್ ಇರ್ಬೋದು, ನೀವೇನು ಬಿಸ್ನೆಸ್ ಮಾಡ್ತಿರ್ತೀರ ಅಲ್ಲಿ ನಾನು ಈಗೇನು ಹೇಳಿದೆ, ಮನೆ ಒಳಗಡೆ ಅಂದರೆ ಒಳಗಡೆ ಎಂಟ್ರಿ ಆದಾಗ ಮೇಲೆ ತಲಬಾಗ್ಲು ಮೇಲುಗಡೆ ಏನು ಕಟ್ತೀವಿ ತೆಂಗಿನಕಾಯಿ ಎಲ್ಲ, ಅಂಥ ಜಾಗದಲ್ಲಿ ನಿಮ್ಮ ವರ್ಕಿಂಗ್ ಸ್ಪೇಸಲ್ಲೂ ಕೂಡ ಇದೊಂದನ್ನು ನೀವೇನು ಮಾಡಬೇಕು ಅಂದರೆ ಒಂದು ಕೆಂಪು ಬಟ್ಟೆಯಲ್ಲಿ ಅರ್ಶಿನ ಕುಂಕುಮ ಇಟ್ಟು ಕಟ್ಬಿಟ್ಟು ನೀವು ಇದನ್ನು ಡೈಲಿ ಪೂಜೆ ಮಾಡುವಂಥದ್ದು. ಅದ್ರ ಜೊತೆಗೆ ಇದನ್ನು ಯಾವತ್ತಪ್ಪ ಕಟ್ಟಬೇಕು ಅಂತಂದರೆ ಶುಕ್ರವಾರ ಅಥವಾ ಭಾನುವಾರ ಕಟ್ಟಬೇಕು. ತುಂಬ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಆ ರೀತಿಯಲ್ಲಿ ನಿಮ್ಮ ವರ್ಕಿಂಗ್ ಸ್ಪೇಸಲ್ಲಿ ಇದನ್ನು ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಅದೇ ರೀತಿಯಲ್ಲಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲೂ ಒಂದು ಪೀಸ್ ಇಟ್ಕೊಳ್ಳುವಂಥದ್ದು. ನೀವು ಕೂಡ ನೆಲ ಒರೆಸ್ಬೇಕಾದ್ರೆ ನಿಮ್ಮ ವರ್ಕಿಂಗ್ ಸ್ಪೇಸ್ ಏನಿರುತ್ತೆ, ನಿಮ್ಮ ಬಿಸ್ನೆಸ್ ಮಾಡೋ ಜಾಗ ಏನಿರುತ್ತೆ ಅಲ್ಲಿ 15-15 ದಿನಕ್ಕೊಂದ್ಸರಿ ಒಂದು ಸ್ವಲ್ಪ ಪೀಸ್ ಕಟ್ ಮಾಡಿ ನೆಲ ಒರೆಸೋ ನೀರಿಗೆ ಹಾಕ್ಕೊಂಡು ನೆಲ ಒರೆಸೋದ್ರಿಂದ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ, ಕಣ್ದೃಷ್ಟಿ ಹೋಗುತ್ತೆ. ಅದೇ ರೀತಿಯಲ್ಲಿ ನಿಮಗೆ ಆಕರ್ಷಣೆಗಳು ಹೆಚ್ಚಾಗುತ್ತೆ. ಆ ರೀತಿಯಲ್ಲಿ ತುಂಬ ಒಳ್ಳೆ remedies ಅಂತ ಹೇಳ್ತೀನಿ. ಇನ್ನು ಮಲ್ಕೊಳ್ಳುವಾಗ ತುಂಬ ಜನಕ್ಕೆ ನಾನು ಹೇಳಿದೆ ಇನ್ಸೋಮ್ನಿಯಾ, ನಿದ್ದೆ ಬರಲ್ಲ, ಅವ್ರಿಗೇನೋ ಒಂದು ಕಾಯಿಲೆ ಆ ರೀತಿಯಲ್ಲಿ ಇರ್ಬೋದು. ಆ ರೀತಿ ಇದ್ದಾಗ ಮತ್ತು ಕೆಟ್ಟ ಕೆಟ್ಟ ಕನಸುಗಳು ಬೀಳುವಂಥದ್ದು ಈ ರೀತಿ ಇದ್ದಾಗಲೂ ಕೂಡ ಇದು ಒಂದು ಸಣ್ಣ ಪೀಸ್ನ ಕಟ್ ಮಾಡಿ ನೀವು ಮಲ್ಕೊಳ್ಳೋಂಥ ಪಿಲ್ಲೋ ಕೆಳಗಡೆ ಅಂದರೆ ತಲೆ ದಿಂಬು ಕೆಳಗಡೆ ಇಟ್ಕೊಂಡು ಮಲಗೋದ್ರಿಂದ ಕೂಡ ನಿಮಗೆ ಇವಾಗ ನಾನು ಏನೇನು ಹೇಳಿದೆ, ಕೆಟ್ಟ ಒಂದು ಕನಸುಗಳಿರ್ಬೋದು, ನಿದ್ದೆ ಬರದೇ ಇರೋವಂಥದ್ದು ಇರ್ಬೋದು, ಅದನ್ನೆಲ್ಲ ಕೂಡ ತೆಗೆದಾಕುವಂಥದ್ದಾಗುತ್ತೆ. ಒಳ್ಳೆ ನಿದ್ದೆನೂ ಮಾಡ್ತೀರಾ, ಯಾವ ಕೆಟ್ಟ ಕನಸು ಕೂಡ ಬೀಳೋದಿಲ್ಲ. ಆ ರೀತಿಯಲ್ಲಿ ಇದು ಅಷ್ಟು ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಈ ಒಂದು ಆಲಮ್ಮ ಅಥವಾ ಪಟಿಕ ಅಂತ ಏನು ಹೇಳ್ತೀವಿ, ಇದು ಶನಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳುವಂಥದ್ದು. ನಿಮ್ಮ ನಿಮ್ಮ ಕರ್ಮಗಳು ನಿಮಗೆ ಗೊತ್ತಿಲ್ಲದೆ ಇರೋ ಥರ ಏನೇನು ಕರ್ಮ ಮಾಡಿರ್ತೀರಿ ನಿಮಗೆ ಗೊತ್ತಿರೋದಿಲ್ಲ. ಆ ರೀತಿಯಲ್ಲಿ ಆ ಕರ್ಮನ ನೀವು ಕಳ್ಕೋಬೇಕು ಅಂತಂದ್ರೂ ಕೂಡ ಸ್ನಾನ ಮಾಡುವಂಥದ್ದು. ಶನಿವಾರ ಶನಿವಾರ ಒಂದು ಬಕೆಟ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕಟ್ ಮಾಡಿ ಪೀಸ್ ಮಾಡಿ ಹಾಕ್ಕೊಂಡು ಸ್ನಾನ ಮಾಡುವಂಥದ್ದನ್ನು ಮಾಡಿದಾಗ ಒಂದು ಕರ್ಮಗಳನ್ನ ಕಳೆಯುವಂಥದ್ದು, ಆರ ಎನರ್ಜಿ ಇಂಪ್ರೂವ್ಮೆಂಟ್ ಆಗುವಂಥದ್ದು ಎರಡೂ ಆಗುತ್ತೆ ನಿಮಗೆ. ಸೊ ಆ ರೀತಿಯಲ್ಲಿ ಶನಿಗೆ ಸಂಬಂಧಪಟ್ಟ ಏನಾದರೂ ಒಂದು ಸಾಡೆ ಸಾತಿ ಇರ್ಬೋದು, ಪಂಚಮ ಶನಿ ಇರ್ಬೋದು, ಅಷ್ಟಮ ಶನಿ ಇರ್ಬೋದು, ಎಷ್ಟೋ ಜನ ಎದುರ್ತಿರ್ತೀರ, ಅವರೆಲ್ಲ ನೀವೇನು ಮಾಡಿ ಅಂದರೆ ಶನಿವಾರ ಶನಿವಾರ ಇದೊಂದು ಪೀಸ್ ಹಾಕ್ಕೊಂಡು ಸ್ನಾನ ಮಾಡುವಂಥದ್ದನ್ನು ಮಾಡಿ. ಅದ್ರ ಜೊತೆಗೆ ನೀವೇನಾದರೂ ಕೆಟ್ಟ ಕೆಟ್ಟ ಅಭ್ಯಾಸಗಳಿದ್ರೆ ಅದನ್ನೆಲ್ಲ ಖಂಡಿತವಾಗ್ಲೂ ಬಿಡಿ ಅಂತ ಹೇಳ್ತೀನಿ. ಇನ್ನು ಇದನ್ನು ಮನೆ ಒಳಗಡೆ ಬಾಗಿಲಲ್ಲಿ ಕಟ್ಟಿದಾಗ ಅಥವಾ ನೀವು ಕೆಲಸ ಮಾಡೋಂಥ ಜಾಗದಲ್ಲಿ ಇದನ್ನು ಅಂದರೆ ಬಾಗಿಲು ಒಳಗಡೆ ತಲಬಾಗ್ಲಲ್ಲಿ ಏನು ಕಟ್ತೀರೋ ಒಳಗಡೆ, ಆ ಒಂದು ಒಳಗಡೆ ಕಟ್ಟಿದಾಗ ನೀವು ಯಾವತ್ತು ಕಟ್ಟಬೇಕು ಅಂತ ನಾನು ಹೇಳಿದ್ದೀನಿ, ಶುಕ್ರವಾರ ಮತ್ತು ಭಾನುವಾರ ಅಂತ ಹೇಳಿದ್ದೀನಿ. ಆವತ್ತು ಒಂದಿನ ಮಾತ್ರ ನಾನ್ ವೆಜ್ ತಿನ್ನೋಂಗಿಲ್ಲ. ನಾನ್ ವೆಜ್ ಅವತ್ತು ಮಾಡೋಂಗೂ ಇಲ್ಲ, ತಿನ್ನೋಂಗೂ ಇಲ್ಲ, ತಿಂದ್ಬಿಟ್ಟು ಆಫೀಸ್ಗೂ ಹೋಗಂಗಿಲ್ಲ, ಮನೇಲೂ ನೀವು ನಾನ್ ವೆಜ್ ಮಾಡೋಂಗಿಲ್ಲ. ಮಿಕ್ಕಿದ ದಿನ ಎಲ್ಲ ನೀವು ಆರಾಮಾಗಿ ತಿನ್ನಿ, ಏನು ತೊಂದರೆ ಇಲ್ಲ. ಕಟ್ಟೋ ದಿನ ಮಾತ್ರ ಇದು ಶುದ್ಧವಾಗಿ ಕಟ್ಟಬೇಕು. ಮತ್ತು ಪೂಜೆ ಮಾಡುವಾಗ ನೀವೇನು ಮಾಮೂಲಿ ದಿನ ದೇವ್ರ ಪೂಜೆ ಮಾಡ್ತೀರಾ ಆ ರೀತಿಯಲ್ಲಿ ಇದಕ್ಕೂ ಕೂಡ ಊದ್ಬತ್ತಿ ತೋರಿಸುವಂಥದ್ದು ಇರ್ಬೋದು, ಮತ್ತು ಸ್ವಲ್ಪ ಧೂಪ ತೋರಿಸುವಂಥದ್ದನ್ನು ಮಾಡಿದಾಗ ತುಂಬ ಒಳ್ಳೆ ರಿಸಲ್ಟ್ಸ್ ಬರುತ್ತೆ ನಿಮಗೆ. ಸೊ ಇದನ್ನು ಮಾಡಿ ಅಂತ ಹೇಳ್ತೀನಿ. ಇನ್ನು ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ, ಎಷ್ಟೋ ಜನ ಓದ್ತಾರೆ ಮೆಮೊರಿ ಇಲ್ಲ ಅಂತ ಹೇಳ್ತೀರಾ, ಆ ರೀತಿಯಲ್ಲಿ ಮಕ್ಕಳ ಒಂದು ಟೇಬಲ್ ಅವ್ರು ಕೂತ್ಕೊಂಡು ಎಲ್ಲಿ ಓದ್ತಾರೆ ಆ ಟೇಬಲ್ ಮೇಲೆ ಅಥವಾ ಮಕ್ಕಳು ರೂಮಲ್ಲಿ ಇದೊಂದು ಪೀಸ್ನ ಹಂಗೆ ಇಟ್ಬಿಡೋವಂಥದ್ದು. ಏನು ಬಟ್ಟೆಯಲ್ಲೆಲ್ಲ ಏನು ಕಟ್ಟೋಂಥ ಅವಶ್ಯಕತೆ ಇಲ್ಲ, ಮನೆಯಲ್ಲಿ ವರ್ಕಿಂಗ್ ಸ್ಪೇಸಲ್ಲಿ ಮಾತ್ರ ಬಟ್ಟೆಲಿ ಕಟ್ಟಿಡಿ. ಮಿಕ್ಕಿ ಟೈಮಲ್ಲಿ ನೀವು ಈಗ ನಾನು ಬೇರೆ ಬೇರೆ ಏನೇನು ಪರಿಹಾರ ಹೇಳಿದೆ ಹಂಗಂಗೆ ಇಡೋವಂಥದ್ದಾಗುತ್ತೆ. ಕ್ಯಾಶ್ ಬಾಕ್ಸಲ್ಲಿ ಇರ್ಬೋದು, ತಲೆ ದಿಂಬು ಕೆಳಗಡೆ ಇರ್ಬೋದು, ಸ್ನಾನ ಮಾಡುವಾಗ ಪೀಸ್ ಹಾಕೊಳ್ಳೋವಂಥದ್ದು ಇರ್ಬೋದು, ಎಲ್ಲ ಹಂಗಂಗೆ ಹಾಕೊಳ್ಳೋವಂಥದ್ದು. ಸ್ವಲ್ಪ ಕಟ್ ಮಾಡಿ ನೀವು ಹಾಕೋಬೋದು. ಮಕ್ಕಳ ಒಂದು ಟೇಬಲ್ ಮೇಲೂ ಕೂಡ ಈ ಥರ ಒಂದು ಪೀಸ್ನ ನೀವು ಇಡೋದ್ರಿಂದ ಮಕ್ಕಳ ಒಂದು ಮೆಮೊರಿ ಇರ್ಬೋದು, ಇಂಟೆಲಿಜೆನ್ಸ್ ಇರ್ಬೋದು, ಇದೆಲ್ಲ ಏನಾಗುತ್ತೆ ಅಂದರೆ ಅವ್ರು ಓದಿದ್ದು ಚೆನ್ನಾಗಿ ಜ್ಞಾಪಕದಲ್ಲಿ ಉಳ್ಕೊಳ್ಳೋಂಥದ್ದಾಗುತ್ತೆ, ಎಜುಕೇಷನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಮಕ್ಕಳಿಗೆ ಮೆಮೊರಿ ಪವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳುವಂಥದ್ದು. ಅದರಿಂದ ಎಜುಕೇಷನ್ ಕೂಡ ತುಂಬ ಯೂಸ್ ಆಗುತ್ತೆ. ಸೊ ಚೆನ್ನಾಗಿ ನೋಡ್ಕೊಳ್ಳಿ, ನಿಮಗೆ ಕಾಣಿಸಿದೆ ಬಿಳಿ ಒಂದು ಕಲರ್ಲೆಸ್ ಅಂತ ಹೇಳುವಂಥದ್ದು ಇದು. ಇದಕ್ಕೊಂದು ಕಲರೇ ಇಲ್ಲ, ವೈಟಾಗಿರುತ್ತೆ. ಶೇಪ್ ಅಂತೂ ಅನ್ಶೇಪ್ ಇದು, ಯಾವುದೇ ರೀತಿಯಲ್ಲೂ ಶೇಪ್ ಇಲ್ಲ, ಯಾವುದೇ ರೀತಿ ಶೇಪು ಬರೋದಿಲ್ಲ. ಇದರಲ್ಲಿ ಕೂಡ ಇನ್ನು ಸಣ್ಣ ಸಣ್ಣದೆಲ್ಲ ನಿಮಗೆ ಬರುತ್ತೆ. ನೀವು ತರಿಸ್ಕೊಂಡಾಗ ನೋಡಿ ಈ ರೀತಿ ಪೀಸ್ಗಳು ಸಣ್ಣ ಸಣ್ಣದು, ಇನ್ನೂ ಸಣ್ಣ ಸಣ್ಣದೆಲ್ಲ ಬರುತ್ತೆ. ಸೊ 1 kg ತರಿಸಿಟ್ಕೊಂಡ್ರೆ ನೀವು ಇದು ನಿಮಗೆ ತುಂಬ ಒಳ್ಳೆ ರಿಸಲ್ಟ್ಸ್ ಕೊಡೋವಂಥದ್ದಾಗುತ್ತೆ. ಇದು ಯಾವುದೇ ಒಂದು ಆನ್ಲೈನಲ್ಲೂ ಕೂಡ ನೀವು ಯೂಸ್ ಮಾಡ್ಕೋಬೋದು ಅಂತ ಹೇಳಿ, ಅಂದರೆ ಆನ್ಲೈನಲ್ಲೂ ಕೂಡ ತರಿಸ್ಕೊಂಡು ಯೂಸ್ ಮಾಡ್ಕೋಬೋದು. ಅದೇ ರೀತಿಯಲ್ಲಿ ಮನೆ ಹತ್ರ ಇರುವಂಥ ಯಾವುದಾದ್ರೂ ಗ್ರಂಥಿಗೆ ಅಂಗಡಿಗಳಿದ್ದರೂ ಅವ್ರಿಗೂ ಹೇಳಿದ್ರು ಕೂಡ ತಂದು ಕೊಡ್ತಾರೆ ಅಂತ ಹೇಳುವಂಥದ್ದು. ಆ ರೀತಿಯಲ್ಲಿ ಯಾಲಮ್ ಅಂತ ನಾವೇನು ಹೇಳ್ತೀವಿ, ಎಲ್ಲದಕ್ಕೂ ಯೂಸ್ ಆಗುವಂಥದ್ದಾಗತ್ತೆ. ಒಂದು ಕರ್ಮ ಕಳೆಯೋದಿರ್ಬೋದು, ಫೈನಾನ್ಷಿಯಲ್ ಇಂಪ್ರೂವ್ಮೆಂಟ್ ಇರ್ಬೋದು, ಬಿಸ್ನೆಸ್ ಜಾಗದಲ್ಲಿ ಇರ್ಬೋದು, ನಿದ್ದೆಗಳಿಗಿರ್ಬೋದು, ಹೆಲ್ತ್ ಕ್ಲೆನ್ಸ್ ಮಾಡುವಂಥದ್ದು ಇರ್ಬೋದು, ಆರಾ ಕ್ಲೆನ್ಸಿಂಗ್ ಇರ್ಬೋದು, ಬ್ಯಾಡ್ ಡ್ರೀಮ್ಸ್ ಇರ್ಬೋದು, ಅಥವಾ ನೆಗೆಟಿವ್ ಎನರ್ಜೀಸ್ ಇರ್ಬೋದು, ಎಲ್ಲದನ್ನು ತೆಗೆದಾಕುವಂಥ ಕೆಲಸ ಈ ಆಲಮ್ ಮಾಡೋದ್ರಿಂದ ನೀವು ಮನೆಯಲ್ಲೂ ಕೂಡ ಎಲ್ಲ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿ. ಇನ್ನು ಇದು ಸ್ಪೆಷಲಾಗಿ ಹೇಳಬೇಕು ಅಂದರೆ vastu ದೋಷ ಕೂಡ ಇದು ಕಮ್ಮಿ ಮಾಡುವಂಥದ್ದಾಗುತ್ತೆ. vastu ದೋಷ ಕೂಡ ಈ ಒಂದು ನೆಗೆಟಿವ್ಸ್ನ ನಾವು ವಾಸ್ತುದೇನು ನಿಮ್ಮ ಮನೇಲಿ ನಿಮಗೆ ಗೊತ್ತಿಲ್ಲದೆ ಇರೋ ಥರ ನೆಗೆಟಿವ್ ಎನರ್ಜಿ ಇರುತ್ತೆ, ಅದನ್ನು ಕೂಡ ಇದು ತೆಗೆಯುವಂಥದ್ದಾಗತ್ತೆ. ಅದರಿಂದ ಒಂದು ಯಾವುದಾದ್ರು ಒಂದು ಗ್ಲಾಸ್ ಬೌಲ್, ಇದು ಯಾವುದ್ಯಾವುದೋ ಪ್ಲೇಟ್ಗಳಲ್ಲಿ ಅದರಲ್ಲಿ ಇದೆಲ್ಲ ಇಡಬಾರ್ದು. ಗ್ಲಾಸ್ ಬೌಲ್ ಅಂದರೆ ಗಾಜಿನ ಲೋಟ ಏನಿರುತ್ತೆ ಅದರೊಳಗಡೆ, ಅಥವಾ ಗಾಜಿನ ಬೌಲ್ ಏನಿರುತ್ತೆ ಅದರೊಳಗಡೆ ಒಂದು ಸ್ವಲ್ಪ ಪೀಸ್ ಕಟ್ ಮಾಡಿ ನಿಮ್ಮ ಮನೆಯ ಬಾಗಿಲಲ್ಲಿ, ಹೊರಗಡೆ ಬಾಗಿಲಲ್ಲಿ ಮತ್ತು ದೇವ್ರ ಮನೆ ಬಾಗಿಲಲ್ಲಿ ಸಪ್ರೇಟಾಗಿ ಸುಮ್ಮನೆ ಇಟ್ಬಿಟ್ಟು ಒಂದು ವಾರ ಆದಮೇಲೆ ಚೇಂಜ್ ಮಾಡಿ ಇನ್ನೊಂದು ಪೀಸ್ ಹಾಕಿ ಈ ರೀತಿ ಮಾಡ್ತಾ ಬಂದರೆ ತುಂಬ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಈ ರೀತಿಯಲ್ಲಿ ಒಂದು 6 ತಿಂಗಳಿಗೆ ಒಂದ್ಸರಿ ಚೇಂಜ್ ಮಾಡಿ ಮತ್ತೆ ಮತ್ತೆ ಕಟ್ತಾ ಬನ್ನಿ. ಈ ರೀತಿ ಕಟ್ತಾ ಬಂದಾಗ ನಿಮಗೆ ಇಂಪ್ರೂವ್ಮೆಂಟ್ಸ್ ಗೊತ್ತಾಗುತ್ತೆ. ಅದೇ ರೀತಿ ನಾನು ಈಗ ಹೇಳಿರೋಂಥ ಯಾವ್ಯಾವ problems ಇದೆ ಎಲ್ಲ problems ಸರಿ ಮಾಡುತ್ತೆ. ಸೊ ಬಿಸ್ನೆಸ್ಗೆ ಹೇಳಿ ಮಾಡಿಸಿದಂಥದ್ದು, ಎಲ್ಲರ ಮನೆಯಲ್ಲೂ ಇದನ್ನು ಕಟ್ಟಿ ಅಂತ ಹೇಳ್ತೀನಿ. ಎಲ್ಲರೂ ಒಂದು ವರ್ಕಿಂಗ್ ಸ್ಪೇಸಲ್ಲಿ ಇದನ್ನು ಕಟ್ಟಿ ಅಂತ ಹೇಳ್ತೀನಿ. ನೀವು ಮನೆ ಒಳಗಡೆ ಎಂಟ್ರಿ ಆದಾಗ ಮೇಲ್ಗಡೆ ತೆಂಗಿನಕಾಯಿ ಎಲ್ಲ ಕಟ್ತಿರಲ್ಲ, ಅಲ್ಲೇ ಕಟ್ಟಬೇಕು. ಸೊ ಧೂಪ ಚೆನ್ನಾಗಿ ಕೊಡಿ ಅಂತ ಹೇಳ್ತೀನಿ. ಅದೇ ರೀತಿಯಲ್ಲಿ ಪೂಜೆ ಮಾಡಿ, ದೇವ್ರಿಗೆ ಹೆಂಗೆ ಪೂಜೆ ಮಾಡ್ತೀರಾ ಆ ಥರ ಮಾಡ್ತಾ ಬಂದಾಗ ನಿಮಗೆ ಗೊತ್ತಾಗುತ್ತೆ ಮನೇಲಿ ಗಂಡ ಹೆಂಡತಿ ಜಗಳಗಳಿರ್ಬೋದು, ಭಿನ್ನಾಭಿಪ್ರಾಯಗಳಿರ್ಬೋದು, ಅಥವಾ ಈ ಒಂದು ಏನು ಕೆಟ್ಟ ದೃಷ್ಟಿಗಳಿರ್ಬೋದು, ಕಣ್ದೃಷ್ಟಿಗಳಿರ್ಬೋದು, ಎಲ್ಲನೂ ಸರಿ ಮಾಡೋದ್ರ ಜೊತೆಗೆ ಫೈನಾನ್ಷಿಯಲ್ ಸ್ಟೆಬಿಲಿಟಿನೂ ಕೊಡುತ್ತೆ. ಅದೇ ರೀತಿಯಲ್ಲಿ ಮಕ್ಕಳಿಗೆ ಎಜುಕೇಷನ್ಗೂ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಒಂದು ಆಹಾರ ಕ್ಲೆನ್ಸಿಂಗ್ ಕೂಡ ಸರಿ ಹೋಗುತ್ತೆ. ಮತ್ತು ಅನಾರೋಗ್ಯಕ್ಕೂ ತುಂಬ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ ಇದು. ಸೊ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಸ್ನಾನ ಮಾಡಿದಾಗ. ಸೊ ಈ ರೀತಿಯಲ್ಲಿ ಎಲ್ಲದಕ್ಕೂ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದು ಒಂದೇ ಒಂದು ಕಲ್ಲು ಎಲ್ಲದಕ್ಕೂ ನಮ್ಗೆ ಯೂಸ್ ಆಗುತ್ತೆ. ದೇವರು ಇಂಥ ಸಣ್ಣ ಸಣ್ಣ ಒಂದು ವರಗಳು ಕಮ್ಮಿ ಅಂದರೆ ಕಮ್ಮಿ ಖರ್ಚಲ್ಲಿ ನಮಗೆ ಒಂದು ಒಳ್ಳೆ ರಿಸಲ್ಟ್ಸ್ ಬರೋ ಥರ ಕೊಟ್ಟಿರ್ತಾನೆ. ಅದನ್ನು ನಾವು ಕಂಡಿಡ್ಕೋಬೇಕು. ಸೊ ಕಂಡಿಡ್ದು ಹೇಳಿದ್ದೀನಿ, ನಾನು ಯೂಸ್ ಮಾಡಿ ರಿಸಲ್ಟ್ಸ್ ನೋಡಿದ್ದೀನಿ, ಪ್ರತಿಯೊಬ್ಬರಿಗೂ ಕೊಟ್ಟವ್ರಿಗೆಲ್ಲ ರಿಸಲ್ಟ್ಸು ಯಾರ್ಯಾರು ಯೂಸ್ ಮಾಡಿದ್ದಾರೆ ಎಲ್ಲರೂ ಹೇಳಿದ್ದಾರೆ. ಅದರಿಂದ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ದುಡ್ಡಿರಲ್ಲ, ಎಷ್ಟೋ ಜನಕ್ಕೆ ಯಾರು ಈ ಥರ ಹೇಳ್ಕೊಡೋದು ಇಲ್ಲ, ಈ ಥರ ಎಲ್ಲ ಮಾಡಿ ಅಂತ ಅಂದ್ಬಿಟ್ಟು. ಸೊ ಆದ್ದರಿಂದ ಇನ್ನೊಂದು ಸರಿ ಹೇಳ್ತೀನಿ, ನೀವು ಆನ್ಲೈನಲ್ಲಿ ತರಿಸ್ಕೊಳ್ಳೋದಾದ್ರೆ ಆಲಮ್ ಅಂತೇಳಿ ಅಥವಾ ಪಟಿಕಾ ಅಂತ ಹೇಳುವಂಥದ್ದು ಅಥವಾ ಫಿಟ್ಕರಿ ಅಂತ ಹೇಳುವಂಥದ್ದು ಆನ್ಲೈನಲ್ಲಿ ಅಮೆಝಾನಲ್ಲೇ ಸಿಗುತ್ತೆ. ಯಾವ ಕಂಪ್ನಿದಲ್ಲೇ ಏನೂ ಇಲ್ಲ, ಇದು ಬರೋದೇ ಒಂದೇ. ನೀವು ಯಾವ ಕಂಪ್ನಿದು ಬೇಕಾದ್ರೂ ತರಿಸ್ಕೋಬೋದು. ಇದು ಒಂದು ಕಲ್ಲು ಸಿಗುತ್ತೆ ನಿಮಗೆ. ಇಲ್ಲಾಂತಂದರೆ ಯಾವುದಾದ್ರೂ ಗ್ರಂಥಿಗೆ ಅಂಗಡಿಲಿ ಕೇಳಿದ್ರು ಕೊಡ್ತಾರೆ. ಸೊ ಪ್ರತಿಯೊಬ್ಬರು ಇದನ್ನು ತರಿಸ್ಕೊಳ್ಳಿ, ಮನೇಲಿ ಕಟ್ಟಿ ಅಂತ ಹೇಳಿದ್ದೀನಿ. 15 15 ದಿನಕ್ಕೆ ಅಂದರೆ ಅಮಾವಾಸ್ಯೆ ಹುಣ್ಣಿಮೆಗೆ ಚೇಂಜ್ ಮಾಡುವಂಥದ್ದು, ಅಂದರೆ ನೀವು ಚೇಂಜ್ ಮಾಡುವಂಥದ್ದು ಇರ್ಬೋದು ಅಥವಾ ಮನೆ ನೆಲ ಒರೆಸುವಂಥದ್ದು ಇರ್ಬೋದು. 15 15 ದಿನ ಅಂತ ಬಂದಾಗ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ. ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಲೆಕ್ಕ ಇಟ್ಕೊಳ್ಳಿ. ಆ ರೀತಿಯಲ್ಲಿ ಪ್ರತಿಯೊಬ್ಬರ ಮನೇಲೂ ಇದನ್ನು ಯೂಸ್ ಮಾಡಿ ನೋಡಿ, ತುಂಬ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಒಂದು 50ರಿಂದ 60 ರೂಪಾಯಿ ಖರ್ಚು ಮಾಡ್ತೀರಾ ಅಷ್ಟೇ, ಯಾವುದೋ ಒಂದು ಊದ್ಬತ್ತಿ ಖರ್ಚು ಮಾಡ್ದಂಗೆ ಲೆಕ್ಕ ಬರುತ್ತೆ. ಸೊ ಪ್ರತಿಯೊಬ್ಬರು ಯೂಸ್ ಮಾಡ್ಕೊಳ್ಳಿ, ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ನಿಮ್ಮ ಬಿಸ್ನೆಸ್ಸು ನಿಮ್ಮ ಮನೇಲಿ ಎಲ್ಲ ರೀತಿಯಲ್ಲೂ ಸುಖ, ಶಾಂತಿ, ನೆಮ್ಮದಿ, ಹಣ, ಪ್ರತಿಯೊಂದು ಆರೋಗ್ಯ, ಯಶಸ್ಸು ಎಲ್ಲ ಸಿಗಲಿ ಅಂತ ಕೇಳ್ಕೊತೀನಿ. ಮತ್ತಷ್ಟು ವೀಡಿಯೋದೊಂದಿಗೆ ನಿಮ್ಮನ್ನೆಲ್ಲರನ್ನೂ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೇದಾಗಲಿ. ನಮಸ್ತೆ.